ಹಳೆ ಕಾಲದೊಳಗೆಲ್ಲ ಒಂದ್ ಮಾತಿತ್ ಹೇಳ್ತಾರ ನಮ್ ಕಡೆ, ಇದ್ದಲ್ಲೇ ಬರ್ತಾವು ಇದಿ ಅಂತ ಹೇಳಿ. ಸೊ ಅದು ಯಾಕಂತಿದ್ರ ಅಂತ ಹೇಳಿ ನಾವು ಸಣ್ಣವ್ರಿದ್ದಾಗ ನಮ್ಗದು ಗೊತ್ತಾಗ್ತಿರ್ಲಿಲ್ಲ, ಹಿಂಗ್ಯಾಕಂತಾರ ಹಿಂಗ್ಯಾಕ್ ಆಗ್ತಾವ ಅಂತ ಹೇಳಿ. ಸೊ ನಂದೇ ಒಂದ್ ಇನ್ಸಿಡೆಂಟ್ ಹೇಳ್ಬೇಕಂದ್ರ, ಮನಿಯೊಳಗ ನಾವು ನಮ್ಮಷ್ಟಕ್ಕ ನಾವು ನಮ್ಮ ಮನಿಯೊಳಗ ಇದ್ದಾಗನ ನಮಗ ಒಂದ್ ಹೊರಗಡೆ ಇಂತ್ರ ಏನೋ ನೀವ್ ಈ ತರ ಆ ತರ ಅಂತ ಹೇಳಿ ಏನೋ ಒಂದ್ ನಮ್ಗ ಗಾಸಿಪ್ಸ್ ಎಲ್ಲಾ ಬರ್ತಾವು. ಈ ತರ ಅದೇ ಅನ್ಕೊಂಡೆ ನಾನು, ಇದ್ದಲ್ಲೇ ಬರ್ತಾವ ಇದಿ ಅಂತ ಹೇಳಿ ಅಂತಿದ್ರಲ್ಲ. ಸೊ ಈಗ ಮನಿಯೊಳಗಿದ್ರು ನಮ್ಮಷ್ಟಕ್ ನಾವಿದ್ರು ನಮ್ಮಿಂದ ಯಾರಿಗೂ ಏನು ಆಗದೆ ಇದ್ರೂನು ನಮ್ ಬಗ್ಗೆ ಅವ್ರ ಹಿಂದ್ ಮಾತಾಡ್ಕೊಂಡು, ಸೊ ಅದು ನಮಗ ಗೊತ್ತಾಗಿ ನಾವೊಂದ್ ಎರಡ್ ಮಾತ್ ಅದಕ್ ಮಾತಾಡಿದಕ್ಕ ನಮ್ ಮನಿ ತನಕ ಈ ತರ ಎಲ್ಲಾ ನಮಗ ಬರ್ತಾರ ಮಾತಾಡ್ತಾರ ಅಂತ ಹೇಳಿ ಆಗ್ತೈತಲ್ಲ. ಸೊ ಆ ಟೈಮ್ ಒಳಗ ನನ್ಗೆ ಈ ಮಾತು 100% ನೆನಪಿಗೆ ಬಂತು. ಸೊ ಇದ್ದಲ್ಲೇ ಬರ್ತಾವ ಇದಿ ಅಂದಂಗೆ, ಇದಿ ಅಂದ್ರ ಕಿರಿಕಿರಿ, ಜಗಳ ಆ ತರ. ಸೊ ನಾವು ಏನು ಮಾಡದೇ ಇದ್ರೂನು ನಮ್ ತನಕ ಯಾಕೆ ಬರ್ತಾವೋ, ಸೊ ಅದಕ್ಕ ಏನು ಹೇಳ್ಬೇಕಂತ ಹೇಳಿ ನನ್ಗೆ ಗೊತ್ತಾಗೋಲ್ತು. ಸೊ ಹೆಂಗೆ ಇದ್ರೂನು ಬರತಾವ ಪ್ರಾಬ್ಲಮ್ಸ್, ನಾವು ಚಂದಾಗಿ ಇದ್ರೂನು ಪ್ರಾಬ್ಲಮ್ಸ್ ಬರ್ತಾವು, ನಾವು ಯಾರಿಗೇನು ಅಂದೇ ಇದ್ರೂನು ನಮಗ್ ಪ್ರಾಬ್ಲಮ್ಸ್ ಬರ್ತಾವು. ಸೊ ಹೆಂಗಾರ ಇರ್ಬೇಕು ಅದೇ ತಿಳಿಯವಲ್ತಾಗೈತಿ. ಸೊ ನಿಮಗೇನಾರ ಗೊತ್ತಿದ್ರ ಹೇಳ್ರಿ ನನಗೆ.